ಅವರ ಕುಂದುಕೊರತೆಗಳನ್ನು ಪರಿಶೀಲಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಯಾವುದೇ ರೀತಿಯ ಅನುದಾನಗಳು ಬರ್ತಾ ಇಲ್ಲ. ಜನರ ಸಮಸ್ಯೆಗಳಿಗೆ ಮೂಲಭೂತ ಸೌಕರ್ಯವನ್ನು ಸೃಷ್ಟಿಸುವುದು ಮತ್ತು ಇದ್ದಿರುವಂಥ ಮೂಲಭೂತ ಸೌಕರ್ಯವನ್ನು ಮೇಂಟೈನ್ ಮಾಡಲಿಕ್ಕೂ ಯಾವುದೇ ಅನುದಾನಗಳು ಬರ್ತಾ ಇಲ್ಲ. ಹಾಗಾಗಿ ಒಂದು ಅರ್ಥದಲ್ಲಿ ಅಭಿವೃದ್ಧಿ ಕಾರ್ಯ ಸಂಪೂರ್ಣವಾಗಿ ನಮ್ಮ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಕುಂಠಿತ ಆಗಿದೆ. ಈ ಸರ್ಕಾರ ಬಂದ ನಂತರ ಕಳೆದ 1-1.5 ವರ್ಷದಲ್ಲಿ ಯಾವುದೇ ಒಂದು ರೂಪಾಯಿ ಅನುದಾನ ಯಾವುದಕ್ಕೂ ಬಂದಿಲ್ಲ. ಇದೆಲ್ಲದಕ್ಕಿಂತ ಮಿಗಿಲಾಗಿ ಒಟ್ಟಾರೆಯಾಗಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ರಾಜ್ಯದಲ್ಲಿ ಕುಸಿದಿದೆ, ನಮ್ಮ ಜಿಲ್ಲೆಯಲ್ಲೂ ಕುಸಿದಿದೆ. ಇತ್ತೀಚಿನ ದರೋಡೆ ಘಟನೆಯನ್ನು ತಾವು ನೋಡಿರ್ಬೋದು. ಬೆಂಗಳೂರಿನಲ್ಲಿ ವಿಧಾನಸೌಧಕ್ಕಿಂತ ಒಂದು 6-7 ಕಿಲೋಮೀಟರ್ ದೂರ ಚಾಮರಾಜಪೇಟೆಯಲ್ಲಿ ದನದ ಕೆಚ್ಚಲನ್ನು ಕಡಿಯುವಂಥ ಒಂದು ಪ್ರಯತ್ನ ಕೂಡ ನಡೀತದೆ. ಅದಕ್ಕಿಂತ ಹೆಚ್ಚಿನದು ದುರದೃಷ್ಟಕರ ಏನಂದ್ರೆ, ಈ ರೀತಿಯ ಘಟನೆಗಳು ನಡೆಯುವಂತಹ ಸಂದರ್ಭದಲ್ಲಿ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಒಂದು ಚಕಾರ ಎತ್ತೋದಿಲ್ಲ. ನಮ್ಮ ಜಿಲ್ಲೆಯಲ್ಲಿ ಸೋಕಾಲ್ಡ್ ಕಾಂಗ್ರೆಸ್ ಲೀಡರ್ಗಳು ಯಾರಿದ್ದಾರೆ, ಏನು ಇವತ್ತು ಲೆಟರ್ಗಳನ್ನು ಕೊಟ್ಟು ಟ್ರಾನ್ಸ್ಫರ್ಗಳ ದಂಧೆಯಲ್ಲಿ ತೊಡಗಿಕೊಂಡಿರುವಂಥ ಕಾಂಗ್ರೆಸ್ನ ಸೋತ ನಾಯಕರುಗಳು ಯಾರಿದ್ದಾರೆ, ಅವರು ಕೂಡ ಇದ್ರ ಬಗ್ಗೆ ಯಾವುದನ್ನು ಚಕಾರ ಎತ್ತಾ ಇಲ್ಲ. ಹಾಗಾಗಿ ಒಟ್ಟಾರೆಯಾಗಿ ಸಂಪೂರ್ಣ ನಿಷ್ಕ್ರಿಯವಾಗಿರುವಂಥ ಒಂದು ಸರ್ಕಾರ ರಾಜ್ಯದಲ್ಲಿ ನಡೀತಾ ಇದೆ. ಈ ನಿಷ್ಕ್ರಿಯ ಸರ್ಕಾರ ಯಾವುದೇ ಅನುದಾನಗಳನ್ನು ಕೊಡ್ತಾ ಇಲ್ಲ. ಜನರಿಗೆ ಒಂದು ಭಯದ ವಾತಾವರಣದಲ್ಲಿ ಬದುಕುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಮತ್ತು ಎಲ್ಲ ಜನಪ್ರತಿನಿಧಿಗಳು ಇದರ ವಿರುದ್ಧ ಒಂದು ತೀವ್ರವಾದ ಹೋರಾಟವನ್ನು ಮಾಡ್ತೇವೆ ಮತ್ತು ಜನರಿಗೆ ನ್ಯಾಯ ಸಿಗುವಂತೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ.
ಸರ್, ಯಾವಾಗ ಇದಕ್ಕೆ ಪರಿಹಾರ?
ಕ್ರೀಡಾ ಇಲಾಖೆಗೆ ಸಂಬಂಧಪಟ್ಟಾಗಿ ಖೇಲೋ ಇಂಡಿಯಾದಲ್ಲಿ ಈ ಕಾರ್ಯಕ್ರಮವನ್ನು ಜೋಡಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಅದಕ್ಕೂ ಕೂಡ ನಾವು ಸ್ಟೇಟಿಗೆ ಕಳಿಸಿ ಸ್ಟೇಟ್ನವರು ಅಪ್ರೂವಲ್ ಪ್ರಪೋಸಲ್ ಇದು ಮಾಡಿ ಕಳಿಸ್ಬೇಕು. ಬಟ್ ನಾನೇ ಇನಿಷಿಯೇಟಿವ್ ತಗೊಂಡು ಖೇಲೋ ಇಂಡಿಯಾದ ಪ್ರಪೋಸಲ್ ಕಳಿಸುವಂಥ ಪ್ರಯತ್ನ ಮಾಡ್ತೇನೆ. ಬಟ್ ಉಳಿದ ವಿಚಾರಕ್ಕೆ ನಾನು ಆಗಲೇ ಹೇಳಿದಾಗ 1 ರೂಪಾಯಿ ಅನುದಾನ ಕೊಡದಿದ್ರೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡೋದು ಹೇಗೆ, ರಸ್ತೆ ಮಾಡೋದು ಹೇಗೆ, ತಡೆಗೋಡೆ ಮಾಡೋದು ಹೇಗೆ, ಬಿದ್ದ ಮನೆಗಳಿಗೆ ಮಳೆ ಹಾನಿ ಕೊಡೋದು ಹೇಗೆ? ಆ ರೀತಿಯ ಪರಿಸ್ಥಿತಿ ಯಡಿಯೂರಪ್ಪರ ಸರ್ಕಾರ ಇರುವಾಗ ಮಳೆ ಬಿದ್ದರೆ 5 ಲಕ್ಷ ಇಮಿಡಿಯೇಟ್ ಬರ್ತಾ ಇತ್ತು. ಇವತ್ತು 1.5 ಲಕ್ಷ ಕೊಡ್ತಾ ಇಲ್ಲ, 1 ರೂಪಾಯಿ ಅನುದಾನ ಕೊಡ್ತಾ ಇಲ್ಲ. ನಗರ ಪಂಚಾಯತ್ ಅಧ್ಯಕ್ಷರು ಬಂದು ನಮಗೆ ಮನವಿ ಕೊಡ್ತಾರೆ, ಪಂಚಾಯತ್ ಅಧ್ಯಕ್ಷರು ಬಂದು ನಮ್ಗೆ ಮನವಿ ಕೊಡ್ತಾರೆ. ಆ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾಳೆ ದಂಗೆ ಎಗ್ಗುವ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತದೆ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಹೋಗೋದು ಒಳ್ಳೇದು. ಯಾರ ಬೇರೆ ಯಾರು ಗ್ಯಾರಂಟಿ ಯಾರು ಅನುಷ್ಠಾನ ಮಾಡಿದ್ದಾರೆ ಅವ್ರ ತಲೆಗೆ ಕಟ್ಟಿ ಹೋಗೋದು ಒಳ್ಳೇದು. ಇಲ್ಲ ಅಂದ್ರೆ ಅನುದಾನ ಆದ್ರೂ ಕೊಡ್ಲಿ.
ನಿನ್ನ.